Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಬಸಳೆ ಸೊಪ್ಪಿನ ಪಲ್ಯ ಮಾಡಿ ತೋರಿಸ್ತೇನೆ. ನೋಡಿ, ಇಲ್ಲಿ ಆರಿಸಿ ಇಟ್ಕೊಂಡಿದ್ದೆ. ಇದು ನಮಗೆ ಹೃದಯ ತೊಂದರೆಗಳಿಗೆ ಒಳ್ಳೇದು ಫ್ರೆಂಡ್ಸ್, ಖಿನ್ನತೆಗೆ ಸಹ ಒಳ್ಳೆಯದು. ಇದರಲ್ಲಿ ಮತ್ತೆ ಕಡಿಮೆ ಕ್ಯಾಲರಿಯಲ್ಲಿದ್ದು ನಮ್ಮ ದೇಹಕ್ಕೆ ವಿಟಮಿನ್ ಎ, ವಿಟಮಿನ್ ಸಿ, ಕಬ್ಬಿಣ, ಕ್ಯಾಲ್ಶಿಯಮು ಎಲ್ಲ ಇತ್ತು ಫ್ರೆಂಡ್ಸ್. ಇದು ನಮಗೆ ತಾಮ್ರ, ಮೆಗ್ನೀಷಿಯಮ್, ಅದು ನಮ್ಮ ಆರೋಗ್ಯಕ್ಕೆಲ್ಲ ಬೇಕಾಗುವಂಥದ್ದೆಲ್ಲ ಬಸಳೆ ಸೊಪ್ಪಲ್ಲಿ ಇತ್ತು ಫ್ರೆಂಡ್ಸ್. ಹಾಗಾಗಿ ನಾವು ಬಸಳೆ ಸೊಪ್ಪು ತಿಂತಾ ಇದ್ರೆ ಒಳ್ಳೇದಲ್ಲ. ಹಾಗೆ ಇವತ್ತೊಂದು ಸಾಂಬಾರೆಲ್ಲ ಹೇಗೆಲ್ಲ ಮಾಡ್ಕೊಳ್ತಾರಲ್ಲ, ಇದೊಂದು ಸ್ವಲ್ಪ ಡಿಫ್ರೆಂಟ್ ಟೈಪಲ್ಲಿ ನಾನು ಮಾಡಿ ತೋರಿಸ್ತೇನೆ. ಇದನ್ನೀಗ ಬೇಯಿಸ್ಕೊಂಡು ಬೇಯಿಸ್ಕೊಂಡು ಬರ್ತೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸೊಪ್ಪು ಬೇಯಿಸ್ಕೊಂಡು ಬಂದಿದೆ. ಈಗ ಒಲೆ ಮೇಲೆ ಬಾಣಲಿ ಇಟ್ಕೊಂಬ, ವರ್ಜಿನ್ ಕೊಕೊನಟ್ ಆಯಿಲ್ ಹಾಕೊಂಡೆ, ನೀರುಳ್ಳಿ ಹಾಕೊಂಬ, ಒಂದು ಕಪ್ ನೀರುಳ್ಳಿ ಹಾಕೊಂಡಿದೆ. ಅಷ್ಟು ಫ್ರೆಂಡ್ಸ್ ಟೊಮೆಟೊ ಹಾಕೊಂಬ, ಮಸಾಲೆಗೆ ಒಂಚೂರು ಕಾಯಿ ಹಾಕೊಂಬ. ನೋಡಿ, ಮೆಣಸು, ಶುಂಠಿ, ನೀರುಳ್ಳಿ, ಬೆಳ್ಳುಳ್ಳಿ ಇದಿಷ್ಟನ್ನು ಹರ್ಕೊಂಬರ್ತೇನೆ. ಕೊತ್ತಂಬರಿ ಸಹ ಹಾಕೊಂಡ್ಲಕ್ಕ, ಕೊತ್ತಂಬರಿ ಹುಡಿ ಹಾಕೊಂಡ್ಲಕ್ಕ ನಾನು ಚೂರು ಒಂದು ಟೀ ಸ್ಪೂನ್ ಹಾಕಷ್ಟು ಕೊತ್ತಂಬರಿ ಹುಡಿ ಹಾಕೊಂಡೆ. ನೋಡಿ ಫ್ರೆಂಡ್ಸ್, ಅರ್ಧ ಮಸಾಲೆ ಹಾಕಂತ ಇದ್ದೆ. ನೋಡಿ ಫ್ರೆಂಡ್ಸ್, ಇವಾಗ ಹುಣಸೆ ಹುಳಿ ಹಾಕ್ಕೊಳ್ಬೇಕಲ್ಲ, ನಾನು ಅದ್ರ ಬದಲಿಗೆ ಅಮಟಕ್ಕೆ ತುರಿದು ಹಾಕಂತ ಇದ್ದೆ. ಇದಕ್ಕೆ ಚೂರು ಬೆಲ್ಲ, ಉಪ್ಪು, ಅರಿಶಿನ, ಒಂಚೂರು ಬೇವಿನೆಲ್ಲ ಕತ್ತರಿಸಿದ ಹಾಕಂತ ಸಾಮಾರು ರೋಸ್ಟ್ ಮಾಡಬೇಕು ಇದನ್ನೀಗ. ಏನೇನು ಸರಿ ಫ್ರೈ ಆಯ್ತು ಫುಲ್. ಈಗ ಬೇಯಿಸಿದ ಸೊಪ್ಪು ಹಾಕೊಂಬ. ಫ್ರೆಂಡ್ಸ್, ಈ ಪಲ್ಯ ನಮಗೆ ಚಪಾತಿಗೆ ಆಗಲಿ ಅನ್ನಕ್ಕೂ ಎಲ್ಲ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಬೌಲ್ ಟ್ರಾನ್ಸ್ಫರ್ ಮಾಡುವ ಫ್ರೆಂಡ್ಸ್, ಬೌಲ್ಗೆ ಹಾಕುವ. ಎಷ್ಟೋ ರುಚಿಯಾದ ಬಸಳೆ ಸೊಪ್ಪಿನ ಪಲ್ಯ ರೆಡಿಯಾಗಿದೆ ಫ್ರೆಂಡ್ಸ್. ಹೈ ಕ್ಲಾಸ್ ನಮಗೆ ಊಟಕ್ಕೆ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮರೀಬೇಡಿ. Thank you.